ನಮಸ್ಕಾರ, Aralu Mallige Paakashaaleಗೆ ಸ್ವಾಗತ. ಬರ್ರಿ ಸ್ನೇಹಿತರೆ, ನಾವು ಇವತ್ತು ತೊಂಡೆಕಾಯಿ ಪಲ್ಯ ಒಂದು 5 ನಿಮಿಷ ಒಳಗೆ ರುಚಿಯಾಗಿ ಶುಚಿಯಾಗಿ ಹೆಂಗೆ ಮಾಡ್ಕೊಳ್ಳೋದಂತ ನೋಡೋಣ ಬರ್ರಿ. ನಾನಿಲ್ಲಿ ತೊಂಡೆಕಾಯಿ ಪಲ್ಯ ಮಾಡಿ ಸರ್ವ್ ಮಾಡ್ಲಿಕ್ಕತ್ತೀನಿ ನೋಡಿರಿ. ನೋಡಲಿಕ್ಕೆ ಎಷ್ಟು ಚಂದ ಕಾಣ್ಲಿಕ್ಕತ್ತದ ಅಷ್ಟು ರುಚಿನೂ ಆಗ್ಯದ, ಟೇಸ್ಟೂ ಆಗ್ಯದ. ಸಿಂಪಲ್ಲಾಗಿ ಮನೆಯೊಳಗಿದ್ದಿದ್ದು ಪದಾರ್ಥ ತೊಗೊಂಡು ಯಾವ ಟೈಪ್ ಮಾಡ್ಕೋಬೋದು ರುಚಿಯಾಗಿ ಅಂತ ನಾನಿಲ್ಲಿ ತೋರಿಸ್ಕೊಡ್ತೀನಿ ನಿಮ್ಗೆ. ಈ ವಿಡಿಯೋ ಕೊನೆ ತನಕ ನೋಡಿರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ಬರ್ರಿ ಹಂಗಾದ್ರೆ ನಾ ಇದಕ್ಕೆ ಮನೆಯೊಳಗೆ ಏನೇನು ಪದಾರ್ಥ ತೊಗೊಂಡಿನಿ ಮತ್ತು ಹೆಂಗೆ ಮಾಡೀನಿ ಒಂದು 5ರಿಂದ 6 ನಿಮಿಷ ಒಳಗೆ ಅಂತ ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡಿರಿ, ನಡುವ ಸ್ಕಿಪ್ ಮಾಡಬೇಡ್ರಿ. ಈ ತೊಂಡೆಕಾಯಿ ಪಲ್ಯ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಹಸಿ ಕೊಬ್ಬರಿ ಉದುರಿಸಿ ನೋಡ್ರಿ ಎಷ್ಟು ಚಂದ ಕಾಣ್ಲಿಕ್ಕತ್ತದ. ಈಗ ತೊಂಡೆಕಾಯಿ ನಾನು ಈ ಟೈಪ ಹೋಳಿಟ್ಕೊಂಡಿನಿ, ಸ್ವಲ್ಪ ದಪ್ಪ ಒಂದ್ರಾಗ ಎರಡು ಮಾಡಿ ಈ ಥರ ಹೋಳಿಟ್ಕೊಂಡಿನಿ. ಸ್ವಚ್ಛಂಗೆ ತೊಳೆದು ಮಾಡಿ ಹೋಳಿ ತೊಗೊಂಡಿನಿ. ನಂತರ ಇದಕ್ಕೆ ಏನು ಪದಾರ್ಥ ತೊಗೊಂಡಿನಿ ಅಂದ್ರೆ ಒಂದು ಉಳ್ಳಾಗಡ್ಡಿ ತೊಗೊಂಡಿನಿ, ಅದನ್ನೂ ಉದ್ದುದಾಗೆ ಹೋಳಿಟ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿನಿ, ಒಂದು ಸ್ವಲ್ಪ ಬೆಲ್ಲ ಮತ್ತು ಒಗ್ಗರಣೆಗೆ ಒಂದು 2 ಚಮಚ ಎಣ್ಣೆ, ಕೆಂಪು ಖಾರದ ಪುಡಿ 1 ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ ಜೀರಿಗೆ ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಚಮಚ ಅರ್ಶಿಣ ಪುಡಿ ಮತ್ತು ಒಂದು ಅರ್ಧ ಚಮಚ ಸಾಂಬಾರು ಪೌಡ್ರ, ಗರಂ ಮಸಾಲ ಎಲ್ಲ ಸಾಂಬಾರು ಪೌಡ್ರ್ ತೊಗೊಂಡಿನಿ. ಇದಕ್ಕೆ ಸಾಂಬಾರು ಪೌಡ್ರ್ ಹಾಕಿದ್ರೆ ಭಾಳ ಟೇಸ್ಟ್ ಬರ್ತದೆ ಪಲ್ಯ, ಅದಕ್ಕೆ ಸಾಂಬಾರು ಪೌಡ್ರ್ ತೊಗೊಂಡಿನಿ. ಆಮೇಲೆ ಸ್ವಲ್ಪ ಹಸಿ ಕೊಬ್ಬರಿ ತುರಿದ ಇಟ್ಕೊಂಡಿನಿ. ಬರ್ರಿ ಹಂಗಂದ್ರೆ ನಾವೀಗ ಅದನ್ನು ಮಾಡೋದು ಹೆಂಗಂತ ನೋಡೋಣ. ಗ್ಯಾಸ ಹೊತ್ತಿಸಿ ಅದ್ರ ಮ್ಯಾಗ ಒಂದು ಕಡಾಯಿ ಇಟ್ಟೀನಿ. ಅದಕ್ಕೆ ಒಂದು 2 ಚಮಚದಷ್ಟು ತೊಗೊಂಡಿದ್ದು ನಾನು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಸಣ್ಣ ಎಣ್ಣೆ ಕಾಯ್ದ ನಂತರ ಸಾಸಿವೆ ಜೀರಿಗೆ ಚಟಪಟ ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ಉಳ್ಳಾಗಡ್ಡಿ ಹಾಕ್ಕೋಬೇಕು. ಇದು ಎಣ್ಣೆಯೊಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ನೇಹಿತರೆ, ನಮ್ಮ ವಿಡಿಯೋ ನೋಡಿದವರು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ಈಗ ಕಾಯ್ದ ಎಣ್ಣೆಯೊಳಗೆ ನಾವು ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳ್ಳೋದು. ಉಳ್ಳಾಗಡ್ಡಿ ಫ್ರೈ ಆದ ನಂತರ ಇದಕ್ಕೆ ನಾವು ಹೋಳಿಟ್ಕೊಂಡಿದ್ದು ತೊಂಡೆಕಾಯಿ ಹಾಕ್ಕೊಂಡು ಅವನು ಸ್ವಲ್ಪ ಎಣ್ಣೆ ಒಳಗೆ ಬಾಡಿಸ್ಕೋಬೇಕು. ಎಣ್ಣೆ ಒಳಗೆ ಸಣ್ಣ ಉರಿ ಮ್ಯಾಗ ಇದನ್ನು ಒಂದು ಸ್ವಲ್ಪ ಹುರಿದು ತಕ್ಕೋಬೇಕು. ಹುರಿದು ತಕ್ಕೋಬೇಕಂದ್ರೆ ಹುರಿದು ತೆಗಿಯೋದಿಲ್ಲ, ಹುರಿದು ಹುರಿಬೇಕು. ಅದೇ ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಏನು ಹುರಿದಿರ್ತೀವಲ್ಲ ಅದೇ ಎಣ್ಣೆ ಒಳಗೆ ನಾವು ಇದನ್ನು ಹುರಿಬೇಕು. ಚೆಂದಂಗೆ ಸ್ವಲ್ಪ ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಇದನ್ನು ಒಂದೆರಡು ನಿಮಿಷದವರೆಗೂ ಹುರಿಬೇಕು. ಇದೆಲ್ಲ ಹುರಿದಿದ್ದ ಆದ ನಂತರ ನಾವು ಇದಕ್ಕೆ ತೊಗೊಂಡಿದ್ದು ಮಸಾಲೆ ಪದಾರ್ಥನ ಹಾಕ್ಕೊಂಡ್ಬಿಡಬೇಕು. ಖಾರ, ಉಪ್ಪು, ಅರ್ಶಿಣ ಪುಡಿ, ಸಾಂಬಾರು ಪೌಡ್ರ ಇದನ್ನೆಲ್ಲನೂ ಇದಕ್ಕೆ ಹಾಕ್ಕೋಬೇಕು. ಹಾಕೊಂಡ ನಂತರ ನಾವು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
ಇದೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ತೊಗೊಂಡಿದ್ದು ಒಂದು ಚಿಟಿಕೆ ಏನು ಬೆಲ್ಲ ಇರ್ತದಲ್ಲ, ಆ ಬೆಲ್ಲನೂ ಇದಕ್ಕೆ ಹಾಕೋಬೇಕು. ಸಣ್ಣ ಉರಿ ಇರಲಿ, ಜೋರು ಉರಿ ಇದ್ರೆ ಖಾರದೆಲ್ಲ ಮತ್ತು ಕಮ್ಮ ಹೊತ್ತಿ ಖಾಟ ಹೇಳ್ತದೆ. ಅದಕ್ಕೆ ಸಣ್ಣ ಉರಿ ಮ್ಯಾಗನ ಇದು ಖಾರ ಉಪ್ಪು ಅದೆಲ್ಲ ಹಾಕ್ಕೋಬೇಕು. ನಂತರ ನಾವು ಒಂದು ಸಣ್ಣ ಬಟ್ಟಲ್ಲಿ ಒಂದು ಬಟ್ಟಲ್ದಷ್ಟು ನೀರು ಹಾಕ್ಕೊಂಡಿನಿ. ಅಂದರೆ ಇದು ಕುದಿಬೇಕಲ್ಲ, ಕುದಿಲಿಕ್ಕೆ ಅಷ್ಟು ನೀರು ಬೇಕಾಗ್ತದೆ. ಒಂದು ಬಟ್ಟಲ್ದಷ್ಟು ನೀರು ಹಾಕ್ಕೊಂಡಿನಿ. ಈಗ ನಾವು ಇದನ್ನು ಕುದಿವರೆಗೂ ಒಂದು 5 ನಿಮಿಷ ಇದ್ರ ಮ್ಯಾಗ ಒಂದು ತಾಟು ಮುಚ್ಚಿ ಬಿಡೋನು. ಸಣ್ಣ ಉರಿ ಮ್ಯಾಗ ಇದೊಂದು 5 ನಿಮಿಷ ಕುದೀಲಿ, ನೀರೆಲ್ಲ ಅಟ್ಟಿಸ್ಲಿ. ಅಟ್ಸೋವರೆಗೂ ನಾವು ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಬಿಡೋನು. ಈಗ ಒಂದು 5 ನಿಮಿಷ ಆದ್ಮ್ಯಾಗ ನಾನಿಲ್ಲಿ ನಿಮ್ಗೆ ತೋರಿಸ್ಲಿಕ್ಕತ್ತೀನಿ. ಎಲ್ಲ ನೀರೆಲ್ಲ ಅಟ್ಸ್ಯದ. ಇದಕ್ಕೀಗ ನಾವು ತೊಗೊಂಡಿದ್ದು ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ ಹಾಕೊಳ್ಳೋನು. ಇದಿಷ್ಟಾಗಿ ತಿರುವಾಡಿದ್ರೆ ಮುಗೀತು. ನಮ್ದು ತೊಂಡೆಕಾಯಿ ಪಲ್ಯ ರೊಟ್ಟಿ ಚಪಾತಿ ಅನ್ನದ ಜೊತೆ ತಿನ್ನಲಿಕ್ಕೆ ರೆಡಿ ಆಯಿತು. ಇದು ಕೊಬ್ಬರಿ ಮತ್ತು ಕೊತ್ತಂಬರಿ ಹಾಕೋಕಿನ್ನ ಮೊದಲು ಗ್ಯಾಸ್ ಆಫ್ ಮಾಡಿಬಿಡಬೇಕು. ಇಷ್ಟಾದ್ರೆ ನಮ್ಮದು ಪಲ್ಯ ರೆಡಿ ಆಯ್ತು ನೋಡ್ರಿ ತೊಂಡೆಕಾಯ್ದು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತ ಅಂತ ಹೇಳ್ರಿ. ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದು ಮರಿಬೇಡ್ರಿ. ಇಂಥದ್ದೇ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.